ಕೆಲವೊಂದಿಷ್ಟು ಜನ ಸಿನಿಮಾಗಳನ್ನ ನೋಡಿರ್ತೀವಿ ಅಲ್ವೇ? DC ಸಾಹೇಬ್ರನ್ನ ನೋಡಿರ್ತೀವಿ ಪೃಥ್ವಿ ಪಿಕ್ಚರ್ ಅಲ್ಲಿ ಅಲ್ವೇ? ಪುನೀತ್ ರಾಜ್ಕುಮಾರ್. ಅಥವಾ ಈ ಬಹಳ ಹೈಪ್ ಮಾಡಿ ಇದ್ದದ್ದನ್ನ ಬಹಳ ತೋರಿಸ್ತಕ್ಕಂತ ಇದು ಯಾವ ಚಿತ್ರದ? ಸಿಂಗಂ. ಸಿಂಗಂ ಚಿತ್ರ. ಯಾವ ಪೊಲೀಸ್ ಅಧಿಕಾರಿಯು ಅತಿಮಾನುಷರಲ್ಲ. You can't chase a Scorpio, can you? Scorpio chase ಮಾಡ್ಲಿಕ್ಕೆ ಆಯ್ತದ? ಅವನು ಸ್ಕಾರ್ಪಿಯೋ ಹೊಂಟಿರ್ತೈತಪ್ಪ, ಇವ್ ಓಡಿ ಹೋಗ್ತಾನೆ, ಅದನ್ನೊಂದು ಒಗಿತಾನೆ, ಅದೆಲ್ಲ ಗರ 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 ತಿರುಗ್ತೈತೆ ಗಾಡಿ. Is it possible? ಒಬ್ಬವನ್ ಹಿಂಗ್ ಹೊಡಿತಾನ, ಅವ ಲಗ ಲಗ ಹಿಂಗ ಟಕ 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 ಒಯ್ತಾನೆ. Is it possible? We are human being. ಆದ ಯಶಸ್ಸೆಲ್ಲ ಸಿಬ್ಬಂದಿಗಳಿಂದ. ಒಬ್ಬ SP ಹಿಂದೆ, ಒಬ್ಬ DC ಹಿಂದೆ ಏನ್ ನಮ್ಮ ಸಿಬ್ಬಂದಿ ಇರ್ತಾರೆ, ಅವನು ಹಗಲಿ ರಾತ್ರಿ ದುಡಿದು ಶ್ರಮ ಪಟ್ಟಿರ್ತಾನೆ. ರವಿ ಚನ್ನಣ್ಣವರ್ ಸಿಂಗಂ ಅಂತ ಸುಮ್ಮನೆ ಸ್ಟೋರಿ ಮಾಡ್ತಾರೆ. Everything is done by my staff. Hype, exaggeration, ಅದರಿಂದ ಏನಾದ್ರೂ ಸ್ವಲ್ಪ ಗಾಳಿಯಾಗ ತೇಲಾಡಕತ್ತಿದ್ರೆ ಬೀಳ್ತೀವಂತ ಪಕ್ಕ. It is not cinema. ಈ ಉಪಮೇಯ, ಅಲಂಕಾರ ಯಾವ ಕೆಲಸಕ್ಕೆ ಬರಲ್ಲ. ಸಿನಿಮಾ ನೋಡಿ IAS, IPS ಆಗೋದಾದ್ರೆ you will face a lot of real difficulties. ಸಿನಿಮಾದಿಂದ ನೋಡಿ ಆಗೋದಾದ್ರೆ ಬೇಡ. ಕೆಲವೊಂದಿಷ್ಟು ಜನ ಬೇರೆ ಬೇರೆ ಆಸೆ ಆಕಾಂಕ್ಷೆಗಳಿರ್ತದೆ. ನಾನು ಒಂದು ಒಳ್ಳೆ ಪೊಸಿಷನ್ ಬರಬೇಕು, ಸೇವೆನೂ ಮಾಡಬೇಕು, ನಾನು ಚೆನ್ನಾಗಿರ್ಬೇಕು, ಹಾಗೆಲ್ಲ. ನಿಮ್ಮ ಆ ಹೆಂಗಿರ್ಬೇಕು? ಆ ಬೆಳಿಗ್ಗೆ ನಾನು ಒಬ್ಬ ನನ್ನ ಸ್ನೇಹಿತರು ಡಾಕ್ಟರ್ ಜೊತೆ ಡಿಸ್ಕಷನ್ ಮಾಡ್ತಾ ಇದ್ದೆ. ಟಾರ್ಗೆಟ್ ಹೆಂಗಿರ್ಬೇಕಂತಂದ್ರೆ, ರಾಕೆಟ್ ಹಿಂದ್ಗಡೆ ಬೆಂಕಿ ಹತ್ತಿರುತ್ತಲ್ಲ, ನೋಡಿದಿರಲ್ಲ? ನೋಡಿದಿರಲ್ಲ? ರಾಕೆಟ್ ಉಡಾವಣೆ ಮಾಡ್ಬೇಕಾದ್ರೆ ಹಂಗಿರ್ಬೇಕು ನೋಡ್ರಿ, ಹಿಂದ್ ಬೆಂಕಿ ಹತ್ತಿರ್ಬೇಕಷ್ಟ. ಎಲ್ಲಿ ನಿಲ್ಲೋ ಪ್ರಶ್ನೆನೇ ಇಲ್ಲ. ಯಾವ್ದಾರ ಟಾರ್ಗೆಟ್ ಇರಲಿ ನಿಮ್ದ. When I say targets, it may differ. IAS, yes, this I want. IPS, yes. KAS, yes. ರೈತ, ಇಂಜಿನಿಯರ್, ಡಾಕ್ಟರ್, ಕೃಷಿಕ, ಕುಶಲಕರ್ಮಿ, ಆರ್ಟ್, ಶಿಕ್ಷಕ, ಏನಾದ್ರೂ ಇರ್ಲಿ, ಹಂಗ ಹತ್ತಿದೆಯಾ ಆ ಕಿಲ್ಲರ್ ಜೀಲ್, ಡೆತ್ ವಿಶ್ ಅಂತ ಕರೀತಾರೆ ಅದಕ್ಕೆ. Because.